ಬೆಂಗಳೂರು ಹೊರವಲಯದ ಒಂದು ಸರಳ ಕಾಲೇಜು. ಬೆಳಗಿನ ಮಂಜು, ಗೇಟ್ ಮುಂದೆ ಗೊಂದಲ, ಕೈಯಲ್ಲಿ ಪುಸ್ತಕ ಹಿಡಿದು ಹೊಸ ಕನಸುಗಳೊಂದಿಗೆ ಬಂದಳು ಪೂಜಾ. ನಗರ ಹೊಸದು, ಜನ ಹೊಸದು, ಆದ್ರೆ ಭಯ ಮಾತ್ರ ಹಳೆಯದೇ. ಮೊದಲ ದಿನ ಕ್ಲಾಸ್ನಲ್ಲಿ ಬೆಂಚ್ ಹುಡುಕುತ್ತಾ ನಿಂತಿದ್ದಾಗ ಹಿಂದುಗಡೆ ಕುಳಿತ ಹುಡುಗ ಕೇಳಿದ, "ಇಲ್ಲಿ ಕುತ್ಕೋಬಹುದಾ?" ಅವನು ರಾಹುಲ್. ಮಾತು ಕಡಿಮೆ, ನಗು ಮಾತ್ರ ಸಾಕು ಅಂತಹ ಹುಡುಗ. ಅಲ್ಲಿಂದ ಶುರುವಾಯಿತು ಸ್ನೇಹ. ದಿನಗಳು ಸಾಗಿದಂತೆ notes, library, canteen tea, college gate ಬಳಿ ಸಂಜೆ ಮಾತುಕತೆ, ಸ್ನೇಹ ನಿಧಾನವಾಗಿ ಪ್ರೀತಿಯಾಗಿ ಮಾರ್ಪಟ್ಟಿತು. ಮಳೆ ಬಂದ ದಿನ ರಾಹುಲ್ ತನ್ನ ಛತ್ರಿಯನ್ನು ಪೂಜಾಗೆ ಕೊಟ್ಟ. ತಾನೇ ತೋಯ್ದುಕೊಂಡ. ಪೂಜಾ ಅಂದುಕೊಂಡ್ಲು, ಇವನು ನನ್ನವನಾದ್ರೆ ಸಾಕು. ಆದ್ರೆ ಹೇಳ್ಲಿಲ್ಲ. ರಾಹುಲ್ ಕೂಡ ಹೇಳ್ಲಿಲ್ಲ. ಫೈನಲ್ ಇಯರ್ ಹತ್ತಿರ ಬಂದಾಗ ಪೂಜಾಗೆ ಬೇರೆ ಊರಲ್ಲಿ ಜಾಬ್ ಆಫರ್. ರಾಹುಲ್ ಇನ್ನೂ ಹೋರಾಟದಲ್ಲಿದ್ದ. ಒಂದು ಸಂಜೆ ಕಾಲೇಜು ಮೈದಾನದಲ್ಲಿ ರಾಹುಲ್ ಕೇಳಿದ, "ಪೂಜಾ, ನೀನ್ ದೂರ ಹೋದ್ರೆ ನಾನೇನ್ ಮಾಡೋದು?" ಪೂಜಾ ನಗುತ್ತಾ ಉತ್ತರಿಸಿದ್ಲು, "ನೀನು ನನ್ ಹೃದಯದಲ್ಲೇ ಇರ್ತೀಯಲ್ಲ." ಅದು ನಗು ಅಲ್ಲ, ಒಳಗಿರುವ ನೋವನ್ನು ಮುಚ್ಚಿದ ಮುಖ. ಕಾಲೇಜ್ನ ಕೊನೆಯ ದಿನ. ಅದೇ ಬೆಂಚ್, ಅದೇ ಸ್ಥಳ, ಆದ್ರೆ ಮಾತಿಲ್ಲ. ರಾಹುಲ್ ಕೊನೆಗೆ ಹೇಳಿದ, "ನಾನ್ ನಿನ್ನನ್ನು ಪ್ರೀತಿಸ್ತೀನಿ ಪೂಜಾ." ಪೂಜಾ ಕಣ್ಣೀರಿನಲ್ಲೇ ಹೇಳಿದ್ಲು, "ನಾನು ಕೂಡ, ಆದ್ರೆ ಕೆಲ ಪ್ರೀತಿಗಳು ಸೇರೋಕೆ ಬರೋದಿಲ್ಲ." ಬಸ್ ಹೊರಟಾಗ ಪೂಜಾ ಹಿಂದೆ ತಿರುಗಿ ನೋಡ್ಲಿಲ್ಲ. ಯಾಕಂದ್ರೆ ನೋಡಿದ್ರೆ ಹೋಗೋ ಧೈರ್ಯ ಉಳಿಯೋದಿಲ್ಲ. ಇಂದು ವರ್ಷಗಳ ನಂತರ ಕಾಲೇಜ್ ಮುಂದೆ ಹಳೆಯ ಟೀ ಅಂಗಡಿ. ರಾಹುಲ್ ಒಬ್ಬನೇ. ಅದೇ ಬೆಂಚ್, ಅದೇ ಟೀ, ಅದೇ ನೆನಪು. ಪೂಜಾ ಈಗ ದೂರದ ಊರಲ್ಲಿ. ಜೀವನದಲ್ಲಿ ಮುಂದೆ ಹೋಗಿದ್ದಾಳೆ. ಆದ್ರೆ ರಾಹುಲ್ ಹೃದಯದಲ್ಲಿ ಅವಳು ಇನ್ನೂ ಕಾಲೇಜಿನಲ್ಲೇ. ಕೆಲವು ಪ್ರೀತಿಗಳು ಮದುವೆ ಆಗಲ್ಲ, ಆದ್ರೆ ಜೀವಮಾನ ಪೂರ್ತಿ ಮರೆಯಲಾಗುವುದಿಲ್ಲ.